ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ, ವಿದ್ಯಾರ್ಥಿಗಳೇ, 10ನೇ ತರಗತಿಯ ಗಣಿತದ ವರ್ಗ ಸಮೀಕರಣಗಳು ಪಾಠದಲ್ಲಿನ ಹೇಳಿಕೆ ರೂಪದಲ್ಲಿನ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡುವ ಮುಖಾಂತರ ನಮ್ಮ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ತಾವು ಪಡೆದುಕೊಳ್ಬಹುದು. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನನ್ನ Play Store ನಲ್ಲಿ Aradhya Tutorial app ನ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಅದನ್ನು ಕೂಡ ತಾವು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಕೊಟ್ಟಿರುವಂತಹ ಕೋರ್ಸ್ಗಳನ್ನು ಕೂಡ ತಾವು ಜಾಯ್ನ್ ಆಗ್ಬೋದು ಅಂತ ಹೇಳುತ್ತಾ ಇದರ ಒಂದು ಲೆಕ್ಕದ ಪರಿಹಾರವನ್ನ ನೋಡೋಣ. ಪ್ರಶ್ನೆಯಲ್ಲಿ ಎರಡು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವು 8 ಆಗಿದೆ. ಅವುಗಳ ವ್ಯುತ್ಕ್ರಮಗಳು, ಇದು ವ್ಯುತ್ಕ್ರಮ ಅಂತ ಬೇಕು, ವ್ಯುತ್ಕ್ರಮಗಳ ಮೊತ್ತ 8/15 ಆದರೆ ಆ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ. ಈ ರೀತಿ ಹೇಳಿಕೆ ರೂಪದಲ್ಲಿ ಸುಮಾರು ಲೆಕ್ಕಗಳನ್ನು ಕೊಡ್ತಾರೆ. ಈ ಒಂದು ವರ್ಗ ಸಮೀಕರಣದಲ್ಲಿ ಹೇಳಿಕೆ ರೂಪದಲ್ಲಿ ಲೆಕ್ಕವನ್ನು ಕೊಡ್ತಾರೆ ಎಕ್ಸಾಮ್ ನಲ್ಲಿ. ಅದನ್ನು ಯಾವ ರೀತಿ ಬಿಡಿಸ್ಬೇಕನ್ನೋದು ವಿದ್ಯಾರ್ಥಿಗಳು ಬಹಳಷ್ಟು ಕೇಳ್ತಾ ಇದ್ರು. ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಇದರ ಪರಿಹಾರವನ್ನು ನೋಡೋಣ. ಪರಿಹಾರ: ಎರಡು ಸ್ವಾಭಾವಿಕ ಸಂಖ್ಯೆಗಳನ್ನ ಒಂದು ಎಕ್ಸ್ ಇನ್ನೊಂದು ವೈ ಅಂತ ತಗೊಂಡಾಗ ಅವು ಎರಡನ್ನ ಕೂಡಿಸಿದಾಗ 8 ಆಗ್ತದ. 8 ಆಗಿದೆ. ಅವು ಎರಡರ ಮೊತ್ತವು 8 ಆಗಿದೆ. ಅವುಗಳ ವ್ಯುತ್ಕ್ರಮಗಳು ಅಂತಂದಾಗ 1 ಭಾಗಿಲೆ ಎಕ್ಸ್ ಪ್ಲಸ್ 1 ಭಾಗಿಲೆ ವೈ ಈಕ್ವಲ್ಸ್ ಟು 8/15 ಅಂತ ಹೇಳಾಗ್ತದ. ಆದ್ರೆ ಇಲ್ಲಿ ತಾವು ಏನ್ ತಿಳ್ಕೊಳ್ಬೇಕು ಅಂತಂದ್ರ y equals to ಏನಾಗ್ತದ ಅಂತಂದ್ರೆ 8 ಮೈನಸ್ ಎಕ್ಸ್ ಅಂತ ಹೇಳಾಗ್ತದ. Y equals to 8 minus x. ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಪಾಠದಲ್ಲಿ ನಾವು x plus y equals to 8 ಈ ರೀತಿ ತಗೊಳ್ಬಹುದು. ಆದ್ರೆ ಇದು ವರ್ಗ ಸಮೀಕರಣದ ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆ, ಆ ಎರಡು ಸಂಖ್ಯೆಗಳ ಮೊತ್ತ 8. ಹಾಗಾಗಿ x equals to ಇದೇನಾಗ್ತದ y plus 8 ಅಂತ ಹೇಳಿ, ಸಾರಿ 8 ಮೈನಸ್ y ಅಂತ ಹೇಳಿ ತಗೋಬಹುದು, 8 ಮೈನಸ್ y ಅಂತ ಹೇಳಿ ತಗೋಬಹುದು, ಅಥವಾ y equals to 8 minus x ಅಂತ ಹೇಳಿ ಕೂಡ ತಗೋಬಹುದು. Y place ನಲ್ಲಿ 8 ಮೈನಸ್ x ಅಂತ ಹೇಳಿ ಕೂಡ ತಗೊಳ್ಬಹುದು. ಇದನ್ನ ಸಿಸ್ಟಮೆಟಿಕ್ ಆಗಿ ಮಾಡೋಣ, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಒಂದು ಸಂಖ್ಯೆ x ಆಗಿರಲಿ, ಒಂದು ಸಂಖ್ಯೆ, ಆ ಒಂದು ಸಂಖ್ಯೆಯನ್ನ x ಆಗಿರಲಿ, ಇನ್ನೊಂದು ಸಂಖ್ಯೆ ಏನಾಗಿರ್ತದ ಅಂತಂದ್ರ y ಅಂತ ತಗೊಂಡಾಗ ಅದು y ಅನ್ನೋದು ಹೆಂಗಿರ್ತದ, 8 ಮೈನಸ್ x ಅಂತ ಹೇಳಿ ಆಗಿರ್ತದ. Y ಅನ್ನೋದು 8 ಮೈನಸ್ x ಗೆ ಈಕ್ವಲ್ ಆಗಿರ್ತದ. ಎರಡು ಸಂಖ್ಯೆಗಳ ಮೊತ್ತ ಅಂತ ಹೇಳಿ ಕೊಟ್ಟಿದಾಗ x plus y equals to 8 ಅಂತ ತಗೊಂಡಿನಿ. Y equals to ಎಷ್ಟಾಗ್ತದೆ ಇಲ್ಲಿ 8 ಮೈನಸ್ x ಅಂತ ಹೇಳಿ ಆಗ್ತದ. ಈ ರೀತಿ ಇನ್ನೊಂದು ಸಂಖ್ಯೆ 8 ಮೈನಸ್ x ಅಂತ ಹೇಳಿ ಆಗಿರ್ತದ. ಅವುಗಳ ವ್ಯುತ್ಕ್ರಮ ಅವುಗಳ ವ್ಯುತ್ಕ್ರಮಗಳು ಅಂತ ಕೊಟ್ಟಾಗ ಅವುಗಳ ವ್ಯುತ್ಕ್ರಮಗಳು ಅಂದ್ರೆ 1/x, ವ್ಯುತ್ಕ್ರಮ ಅಂದ್ರೆ 1/x, ಇನ್ನೊಂದು 1 divide by 8 minus x ಅಂತ ಹೇಳಿ ಆಗ್ತದ. ಇವುಗಳ ವ್ಯುತ್ಕ್ರಮಗಳ ಮೊತ್ತ 8/15 ಆಗ್ತದೆ. ಇವುಗಳನ್ನು ಕೂಡಿಸಿದಾಗ 1 ಭಾಗಿಲೆ ಎಕ್ಸ್ ಪ್ಲಸ್ 1 ಭಾಗಿಲೆ 8 ಮೈನಸ್ ಎಕ್ಸ್, 8 ಮೈನಸ್ ಎಕ್ಸ್ ಇದು ಎಕ್ಸ್ ಈಕ್ವಲ್ಸ್ ಟು 1 8/15, 8/15 ಆಗ್ತದೆ. ಇದನ್ನು ಬಿಡಿಸಿದಾಗ ಎಕ್ಸ್ ಇಂಟು 8 ಮೈನಸ್ ಎಕ್ಸ್, ಇಲ್ಲಿ ಗುಣಾಕಾರ ಮಾಡಿದಾಗ ಇದು 8 minus x plus x equals to 8/15. ಇಲ್ಲಿ ಇದನ್ನು ಬಿಡಿಸಿದಾಗ 8 minus x plus x divide by x into 8, 8x minus x square equals to 8/15. Plus x minus x ಅನ್ನು ಕ್ಯಾನ್ಸಲ್ ಆಯಿತು, ಉಳಿತಿಲ್ಲಿ 8, ಇಲ್ಲೂ 8, ಈ 8 8 ಅನ್ನು ಕ್ಯಾನ್ಸಲ್ ಆಗ್ತದೆ. ಅಂದ್ರೆ 8 ಅಂಶದಲ್ಲಿ ಬರ್ದ ಆ ಕಡೆ ಅಂಶದಲ್ಲಿ 8, ಹಾಗಾಗಿ ಎರಡನ್ನು ಕ್ಯಾನ್ಸಲ್ ಮಾಡ್ತೇನೆ. ನಂತರ ಬಂತೇನು ಕೊನೆಯದಾಗಿ 1 ಭಾಗಿಲೆ ಏನಿಲ್ಲ ಅಂತಂದ್ರೆ 1 ಭಾಗಿಲೆ 8x minus x square equals to 1/15 ಅನ್ನೋದು ಬರ್ತದೆ. ಓರೆ ಗುಣಾಕಾರ ಮಾಡಿದಾಗ 8x minus x square equals to 15. ಈ ಎಕ್ಸ್ ಸ್ಕ್ವೇರ್ ಅನ್ನು ಆ ಕಡೆ ಕಳಿಸಿದಾಗ ಎಕ್ಸ್ ಸ್ಕ್ವೇರ್ ಮೈನಸ್ 8x plus 15 equals to 0. ಇದೊಂದು ವರ್ಗ ಸಮೀಕರಣ ಇತ್ತು. ಈ ವರ್ಗ ಸಮೀಕರಣವನ್ನು ಬಿಡಿಸಿದಾಗ 15 ಎಕ್ಸ್ ಸ್ಕ್ವೇರ್ ಅನ್ನು ಬಿಡಿಸಿದಾಗ 5 ಮೂರನೇ 15 ಮೈನಸ್ 5 ಮೈನಸ್ 3 ಅಂತ ತಗೊಳ್ಬೇಕು. ಅಪವರ್ತನ ಮೈನಸ್ 5x 3x 3x minus 3x x square minus 8x minus ಸಾರಿ ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ 5x minus 3x plus 15 equals to 0. ಇವೆರಡರಲ್ಲಿ X ಅನ್ನ ಕಾಮನ್ ತೆಗಿಬೇಕು. ಎಕ್ಸ್ ಅನ್ನ ಕಾಮನ್ ತೆಗಿತೇನೆ, ಎಕ್ಸ್ ಮೈನಸ್ 5 ಅನ್ನ ಬಂತು, ಮೈನಸ್ 3 ಅನ್ನ ಕಾಮನ್ ತೆಗೆದಾಗ x minus 5 equals to 0, x minus 3 equals to 0, x minus 5 equals to 0. ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಪ್ಲಸ್ 3, ಇನ್ನೊಂದು ಎಕ್ಸ್ ಈಕ್ವಲ್ಸ್ ಟು ಪ್ಲಸ್ 5. ಈ ರೀತಿ ಆ ಎರಡು ಸಂಖ್ಯೆಗಳು ಏನಾಗ್ತವ ಅಂತಂದ್ರ ಒಂದ್ 5 ಮತ್ತೊಂದು 3 ಅನ್ನೋದು ಬರ್ತದ. ಇಲ್ಲಿ ನಾವು ಎಕ್ಸ್ ಈಕ್ವಲ್ಸ್ ಟು 3 ಅಂತ ಹೇಳಿ ಇಟ್ಕೊಂಡಾಗ y equals to 5 ಅನ್ನೋದಾಗ್ತದೆ. ಎಕ್ಸ್ ಈಕ್ವಲ್ಸ್ ಟು 5 ಅನ್ನು ಇಟ್ಕೊಂಡಾಗ y equals to 3 ಅನ್ನೋದು ಬರ್ತದ. ಈ ಬೆಲೆಗಳನ್ನ ನಾನು ಇಲ್ಲಿ ಆದೇಶ ಮಾಡ್ತೇನೆ. ಇದರಲ್ಲಿ x equals to 3 ಆದಾಗ y equals to ಏನಾಗ್ತದ? 8 ಮೈನಸ್ 3, y equals to 5 ಅನ್ನೋದು ಬಂತು. ಅಥವಾ x equals to ನಾವು 5 ಅನ್ನು ಇಟ್ಕೊಂಡಾಗ, x equals to 5 ಅನ್ನು ಇಟ್ಕೊಂಡಾಗ y equals to ಏನಾಗ್ತದ? 8 ಮೈನಸ್ 5, y equals to 3. ಈ ರೀತಿ x ಮತ್ತು y ಬೆಲೆಗಳನ್ನು ನಾವು ಕಂಡುಹಿಡಿಯಬಹುದು. ವಿದ್ಯಾರ್ಥಿಗಳೇ, ವಿಡಿಯೋನ ಇಷ್ಟ ಆದ್ರೆ ನಮ್ಮ ಚಾನೆಲ್ ಅನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.